ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ, ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ.
ಧಿಕ್ಕಾರ, ಧಿಕ್ಕಾರ.
ಸಾವಿರಾರು ಇದ್ರು ಭಾಷಾ ಚಳುವಳಿ ಅಂತ ನಮ್ಮ ಕರ್ನಾಟಕ ಸೇನೆ, ನಮ್ಮ ಬಸವರಾಜ್ ಪಡ್ಕೋಟೆಯನ್ನವರು ಅವರ ನೇತೃತ್ವದಲ್ಲಿ ಇಡೀ ಉತ್ತರ ಕರ್ನಾಟಕ ಜನಾಂಗದ ಪರವಾಗಿ ನಾನು ನಿಂತ್ಕೊಳ್ತೀನಿ ಅಂತ ಹೇಳಿ ಅವರು ಅವ್ರ ಸಂಘಟನೆ ವತಿಯಿಂದ ಅಷ್ಟು ಜನಸಂಖ್ಯೆಯಲ್ಲಿ ಅವ್ರ ಕಾರ್ಯಕರ್ತರು ಬಂದಿದ್ದಾರೆ. ಅವರೇ ನನ್ನನ್ನು ಕರೆದಿದ್ದು, ಈ ರೀತಿಯಲ್ಲಿ ದಲಿತರಿಗೆ ಅನ್ಯಾಯ ಆಗಿದೆ ಬಂಡ್ರಣ ಅಂತೇಳಿ. ಈಗ ಆಲ್ರೆಡಿ ಒಳಗಡೆ ಸಿಕ್ಕಾಪಟ್ಟೆ ಲೀಡರ್ಗಳಿದ್ದಾರೆ, ಮೇಲಿ ನಾಯಕರವರು ಇದ್ದಾರೆ, ಮಾಜಿ ಕಾರ್ಪೊರೇಟರು ನಾರಾಯಣ ಸ್ವಾಮಿ ಅವರು ಇದ್ದಾರೆ, ನಮ್ಮ ಜಂಬೋದೀಪ ಸಿದ್ದರಾಜಣ್ಣ ಇದ್ದಾರೆ. ಇಲ್ಲಿ ಆಲ್ಮೋಸ್ಟ್ ದಲಿತ ಕುಟುಂಬಗಳು ಅಂದ್ರೆ ಮಾದರ ಸಮುದಾಯ, ಒಳೆಯರ್ ಸಮುದಾಯ, ಎಲ್ಲಾ ಸಮುದಾಯ ಸೇರಿ ಅಲ್ಲಿ ಗುರುತು ಹಾಕೊಂಡು ಅಲ್ಲಿ ವಾಸ ಮಾಡ್ತಾ ಇದ್ದದನ್ನ ಹಿಡಿದಿದ್ದಾರೆ. ಇದರ ವಿರುದ್ಧ ಮುನಿರತ್ನ ಅವ್ರನ್ನ ಈ ಈ ಕೂಡಲೇ ಬಂಧಿಸ್ಬೇಕು. ಮತ್ತೆ ಅಲ್ಲಿ ಮನೆ ಯಾರ್ಯಾರು ಕಳ್ಕೊಂಡ್ರು ಅವರಿಗೆ ಇಮಿಡಿಯೇಟ್ ಟೆಂಪರರಿ ಶೆಡ್ ಹಾಕೊಡ್ಬೇಕು. ಇದು ಜಿಲ್ಲಾಡಳಿತ, ಸಮಾಜ ಕಲ್ಯಾಣ ಇಲಾಖೆ ಇವತ್ತು ಈಗ ಕೂಡಲೇ ರಾತ್ರಿ ಅವರು ಮಕ್ಕಳು ನಿಂತ್ಕೊಂಡು ನೋಡಿ, ಎಲ್ಲ ಸಣ್ಣ ಸಣ್ಣ ಮಕ್ಕಳು ಎಲ್ಲ ನಿಂತವ್ರೆ, ಎಲ್ಲ ಕೂತವ್ರೆ ಹೆಣ್ಮಕ್ಳೆಲ್ಲ.
ಏನು ಕಲ್ಯಾಣ ಕರ್ನಾಟಕ, ಉತ್ತರ ಕನ್ನಡ ಜನ ಇವತ್ತು ಏನ್ ಪೀಣ್ಯ ಎಸ್ ಆರ್ ಎಸ್ ಪಕ್ಕದಲ್ಲಿ ಶೆಡ್ಗಳು ಇಪ್ಪ ನೂರ ಐವತ್ತು ಶೆಡ್ಗಳು ಇತ್ತಲ್ಲಿ ಏಕೈಕಿ ಶಾಸಕ ಫೋರ್ ಟ್ವೆಂಟಿ ಮುನಿರತ್ನವ್ರು ಬಂದ್ಬಿಟ್ಟು ಡೆಮಾಲಿಷನ್ ಮಾಡಿಸಿ ಅವಾಚ್ಯ ಶಬ್ದದಿಂದ ಹೆಣ್ಮಕ್ಳಿಗೆಲ್ಲ ಮಾತಾಡಿ ಇವತ್ತು ಹೆಣ್ಮಕ್ಳು ಬಸ್ರಿ ಹೆಣ್ಮಕ್ಳಿಗೆಲ್ಲ ಒದ್ದಿದ್ದಾನೆ. ಇವತ್ತು ಎಫ್ ಆರ್ ಮಾಡೋಕ್ಕೆ ಆರ್ ಎಂ ಸಿ ಸ್ಟೇಷನ್ ಮುಂದ್ಗಡೆ ನಾವು ನಮ್ಮ ಕನ್ನಡ ಸೇನೆ ಕಾರ್ಯಕರ್ತರ ಜೊತೆ ಇವತ್ತು ಎಫ್ ಆರ್ ಮಾಡಕ್ ಬಂದಿದ್ದೀವಿ. ಮತ್ತೆ.